ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಈ ಬಾರಿಯ ರಾಜ್ಯದ ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರುತ್ತಿದೆ. ರಾಜ್ಯದಲ್ಲಿ ಮೊದಲನೇ ಹಂತದ ಮತದಾನ ಪ್ರಕ್ರಿಯೆ ಮುಕ್ತಾಯಗೊಂಡಿದ್ದು, ಎರಡನೇ ಹಂತದ ಮತದಾನ ಪ್ರಕ್ರಿಯೆಗೆ ಕೇವಲ ಒಂಬತ್ತು ದಿನ ಬಾಕಿ ಇದೆ. ರಾಷ್ಟ್ರೀಯ ಪಕ್ಷಗಳಿಗೆ ಸಂಘಟನೆಗಳು, ಸಮಾಜ ಸೇರಿದಂತೆ ಅನೇಕರು ಬೆಂಬಲ ನೀಡುತ್ತಿರುವುದು ಕಂಡುಬರುತ್ತಿದೆ. ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಸಂಪೂರ್ಣ ಬೆಂಬಲ ಘೋಷಣೆ ಮಾಡಿದೆ. ಮಂಗಳವಾರ ಸಾಗರಕ್ಕೆ ಆಗಮಿಸಿದ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯ ಅಧ್ಯಕ್ಷ ಸಿ ನಂಜಪ್ಪ ಸಾಗರ ಮಡಿವಾಳ ಸಮಾಜದ ನಿರ್ದೇಶಕರಾಗಿರುವ ಸಂದೇಶ್ ರಾಣಾರವರ ನಿವಾಸದಲ್ಲಿ ಸಭೆ ನಡೆಸಿ, ಈ ಬಾರಿಯ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಸಮಾಜದವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲ ಘೋಷಣೆ ಮಾಡಿದ್ದಾರೆ. ಮಡಿವಾಳ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಹಳಷ್ಟು ಅನುದಾನ ನೀಡಿ ಸಮಾಜದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಸಮಾಜದ ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಸರ್ಕಾರಿ ಹುದ್ದೆಗಳಿಗೆ ಅನುಕೂಲವಾಗುವಂತೆ ಎಸ್ಸಿ ಜನಾಂಗಕ್ಕೆ ಸಿಗುವ ಮಾನ್ಯತೆಯನ್ನು ನೀಡುವುದಾಗಿ ಮುಖ್ಯಮಂತ್ರಿಗಳು ಭರವಸೆ ನೀಡಿದ ಕಾರಣ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ನಮ್ಮ ಸಮಾಜ ಬೆಂಬಲ ನೀಡುತ್ತಿದೆ. ಅದೇ ರೀತಿ ಶಿವಮೊಗ್ಗದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಸಂಪೂರ್ಣ ಬೆಂಬಲವಿದೆ ಎಂದರು. ಇದೇ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಿಗೆ ಸಂದೇಶ್ ರಾಣಾ ಹಾಗೂ ಉಮೇಶ್ ಬಾಳೆಗುಂಡಿ ಹಾಗೂ ಇನ್ನಿತರರು ಶಾಲು ಹೊದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ಜಿಲ್ಲಾಧ್ಯಕ್ಷ ಸಿಎಸ್ ಚಂದ್ರಪ್ಪ, ವೆಂಕಟೇಶ್, ಡಾಕ್ಟರ್ ರಂಗನಾಥ್, ಸಂದೇಶ್ ರಾಣಾ, ಉಮೇಶ್ ಬಾಳೆಗುಂಡಿ, ಹಿರಿಯಣ್ಣ ಸೇರಿದಂತೆ ಅನೇಕರು ಹಾಜರಿದ್ದರು.
ಈಗಾಗಲೇ ಹದಿನ ಕಳೆದ ವಿಧಾನಸಭಾ ಚುನಾವಣೆಗಳ ಹಿಂದೆ ಇಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಹದಿನಾಲ್ಕು ಹದಿನೈದರಲ್ಲಿ ನಮ್ಮ ಸಮಾಜಕ್ಕೆ ಹತ್ತು ಕೋಟಿ ಕೊಟ್ಟರು. ಅದು ಆ ಮಾರನೇ ವರ್ಷ ಹದಿನೈದು ಹದಿನಾರರಲ್ಲಿ ಹದಿನೈದು ಕೋಟಿ, ಹದಿನಾರು ಹದಿನೇಳರಲ್ಲಿ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ. ಅದು ನಮ್ಮ ಸಮಾಜಕ್ಕೆ ಡೈರೆಕ್ಟ್ ನಾಲ್ಕು ಸಮಾಜ ಸೇರಿಸಿ ನಾಲ್ಕು ಸಮಾಜಕ್ಕೂ ಇಷ್ಟಿಷ್ಟು ಹತ್ತತ್ತು ಹತ್ತು ಕೋಟಿ ಎಲ್ಲ ಹದಿನೈದು ಕೋಟಿ ಅದು ಕೊಟ್ಟರು. ನಮ್ಮದು ಸವಿತಾ ಸಮಾಜ, ತಿಗಳರು ಮತ್ತು ಬೋವಿ ಸಮಾಜ ಎಲ್ಲ ಇದು ಉಪ್ಪಾರ್, ಇಷ್ಟು ಸಮಾಜಕ್ಕೆ ಸಪ್ರೇಟ್ ಕೊಟ್ಟರು. ನಿಗಮದಲ್ಲಿ ಬೇರೆ ನೂರೈವತ್ತು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ ಕೊಡೋದು ಬಿಟ್ಟು ನಮಗೆ ಸಪ್ರೇಟ್ ಈ ದುಡ್ಡು ಬೇರೆಯವ್ರಿಗೆ ಯಾರಿಲ್ಲ ಅವ್ರಿಗೆ ಕೊಡಬೇಕು ಅಂತ ಕೊಟ್ಟಿದ್ದ ದುಡ್ಡು ಇದು. ಆ ಟೈಮಲ್ಲೇ ಹದಿನೈದು ಹದಿನಾರರಲ್ಲಿ ಮೂರು ಜನ ಬೋರ್ಡ್ ಚೇರ್ಮನ್ ಮಾಡಿದ್ರು ಕಾಂಗ್ರೆಸ್ಸಿಂದ. ಮೂರು ಜನ ಈ K P S C member ಇಡೀ ಸ್ವಾತಂತ್ರ್ಯ ಬಂದಾಗಿನಿಂದ ಯಾರನ್ನೂ ಒಬ್ಬರನ್ನೂ ಮಾಡಿರಲಿಲ್ಲ. ಈ ಸ ಮೊನ್ನೆ ಅದನ್ನ K P S C member doctor Ravikumar ಅನ್ನೋರನ್ನ ಮಾಡಿದರು. ಮಡಿವಾಳ ಸಮಾಜ ಅಂತ ಗುರುತಿಸಿದ್ರು ಸಿದ್ದರಾಮಯ್ಯ ಇದ್ದಾಗ. ಮತ್ತು ಶಾಶ್ವತ ಆಯೋಗದ ಏನು ಕಾಂತರಾಜ್ ವರದಿ ಮಾಡಿದಾರಲ್ಲ, ಅದರಲ್ಲಿ ಮೆಂಬರು ಒಬ್ಬನ ಜಿ ಡಿ ಗೋಪಾಲ್ ಅವ್ರದ್ದು ಮಾಡಿದ್ರು. ವೈಸ್ ಚಾನ್ಸಲರ್ ಅವರೊಬ್ಬರು ಮಾಡಿದ್ದಾರೆ. ಇವೆಲ್ಲ ಮಾಡಿದ್ರು ಸಮಾಜಕ್ಕೆ. ಈಗ ಜಯಂತಿ ಇವರೇ ಸಿದ್ದರಾಮಯ್ಯನವರು ಮೈ ಮೈ ಮೈಸೂರಲ್ಲಿ ನಾವು ಒಂದು ಫಂಕ್ಷನ್ ಮಾಡಿ ಅಲ್ಲಿ ನಾವು ಅನೌನ್ಸ್ ಮಾಡಿಸಿದ್ವಿ, ಅದು ಜಯಂತಿನೂ ಆಗಿದೆ. ಮತ್ತು ಸಮ್ಮಿಶ್ರ ಸರ್ಕಾರದಲ್ಲಿ ನಿಗಮ ಮಾಡಿಸಿದ್ವಿ. ನಿಗಮ ಮಾಡಿಸಿ ಫಸ್ಟ್ ಮಾಚಿದೇವರ ನಿಗಮ, ಮಡಿವಾಳ ಮಾಚಿದೇವರ ನಿಗಮ ಇಪ್ಪತ್ತೈದು ಕೋಟಿ ಅನುದಾನ ಬಿಡುಗಡೆ ಮಾಡಿಸಿ ಈ ಮಡಿವಾಳ ಮಾಚಿದೇವರ ನಿಗಮ ಮಾಡಿಸಿದ್ದೀರಿ. ಆ ನಿಗಮ ಮಾಡಿಸಿದ್ದು ಸಮ್ಮಿಶ್ರ ಸರ್ಕಾರದಲ್ಲೇ ಅದು ದುಡ್ಡು ಇಪ್ಪತ್ತೈದು ಕೋಟಿ ನಮ್ಮ ಸಮಾಜಕ್ಕೆ ಬಂದಿದೆ. ಹಿಂಗೆ ಮತ್ತೆ ಈಗ ನಾವು ಮೊನ್ನೆ ಮುಖ್ಯಮಂತ್ರಿಗಳನ್ನ ನಮ್ಮನ್ನು ಕರೆಸಿ ಮಾತಾಡಿದ್ರು. ನಮ್ಮದೊಂದು ಹೋರಾಟ ಇದೆ, ಎಸ್ ಸಿ ಎಸ್ ಸಿ ಮಾಡಬೇಕು ಅಂತ ನಮ್ಮನ್ನು. ಅದಕ್ಕೆ ಕರೆಸಿ ಮಾತಾಡಿದಾಗ ನೋಡಪ್ಪ, ಎಸ್ ಸಿ ಮಾಡೋಕ್ಕಂತೂ ಫುಲ್ಲು ಅಪೋಸ್ ಇದೆ, ಎಲ್ಲ ಪಕ್ಷದ ಎಲ್ಲ ಪಕ್ಷದ ಮ ಎಸ್ ಸಿ ಮಂತ್ರಿಗಳಾಗಲಿ ಎಮ್ ಎಲ್ ಎಗಳು ಬಂದು ನಮ್ಮನ್ನು ಗೆರವು ಮಾಡ್ತಾ ಇದ್ದಾರೆ, ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರು. ನಾವು ಅಟ್ಲ ಅಲ್ಲ ಸರ್, ನಮ್ಗೆ ಮಾಡೋಕ್ಕೆ ಇದು ವರದಿ ಕೊಟ್ಟಿದ್ದಾರೆ ಮಾಡಿ ಅಂತ ಕೂತ್ಕೊಂಡಿದ್ವಿ. ಆವಾಗ ನಾವು ಕೇಳಿದ್ವಿ, ಕೊನೆಗೆ ನಮಗೆ ಮಕ್ಕಳಿಗಾದ್ರೂ ಫ್ರೀ ಎಜುಕೇಷನ್ ಏನು ಎಸ್ ಸಿಗೆ ಏನು ಸವಲತ್ತು ಸಿಗುತ್ತೋ ಅಷ್ಟಾದರೂ ಮಾಡಿಕೊಡಿ ಅಂತ ಹೇಳಿದಾಗ ಒಪ್ಕೊಂಡು ಈಗ ಮೊನ್ನೆ ನಮ್ಮನ್ನು ಮೀಟಿಂಗ್ ಕರೆಸಿದ್ರು. ಕರೆಸಿ ಮಾತಾಡಿ ಒಪ್ಕೊಂಡಿದ್ದಾರೆ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಫ್ರೀ ಮತ್ತು ಉದ್ಯೋಗ ಎರಡಕ್ಕೂ ಏನು ಎಸ್ ಸಿಗಳಿಗೆ ಏನು ಸಿಗುತ್ತೋ ಅಷ್ಟೇ ಸವಲತ್ತು ನಮ್ಮ ಮಕ್ಕಳಿಗೆ ಸಿಗೋ ಥರ ಮಾಡೋದಕ್ಕೆ ಭರವಸೆ ಕೊಟ್ಟಿದ್ದಾರೆ, ಮಾಡ್ತೀರಿ ಅಂತ ಒಪ್ಕೊಂಡಿದ್ದಾರೆ. ಅದು ನಮ್ಮದು ಜೊತೇಲಿ ನಮ್ಮದೊಂದೇ ವರದಿ ಆಗಿರೋದು, ಬೇರೆ ಯಾವ ವರದಿ ಆಗಿಲ್ಲ. ಎಸ್ ಸಿ ಸೇರಿಸೋದಕ್ಕೆ ವರದಿ ಆಗಿದೆ, ಅದಕ್ಕೆ ಇನ್ನೊಂದು ಎರಡು ವರದಿ ಆಗ್ತಾಯಿದೆ, ಅವನು ಸೇರಿಸಿ ನಿಮ್ಮನ್ನು ಸೇರಿಸಿ ಮಾಡ್ತೀರಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮವರು ಏನು ಇಡೀ ರಾಜ್ಯದಲ್ಲಿ ಐರನ್ ಅಂಗಡಿಗಳೇನಿದ್ದಾವೆ, ಡ್ರೈ ಕ್ಲೀನ್ ಶಾಪುಗಳು, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಮೌಂಟು ಕರೆಂಟದು ವಿದ್ಯುತ್ ಕೊಡೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಗ್ಯಾರಂಟಿಗಳು ಏನು ಯೋಜನೆಗಳು ಕೊಟ್ಟಿರೋದೆಲ್ಲ ನಮ್ಮ ಸಮಾಜಗಳು ಸಿಕ್ಕಿದೆ, ಅದರ ಅನುಕೂಲಗಳನ್ನು ಪಡ್ಕೊಂಡಿದ್ದಾರೆ. ಮುಂದೆ ಅನುಕೂಲಗಳಾಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಕಾಂಗ್ರೆಸ್ಗೆ. ಬಿ ಜೆ ಪಿಗೆ ಯಾಕೆ ಮಾಡಬಾರ್ದು, ಮಾಡಿ ಮಾಡಿಲ್ಲ ಅಂತಂತಂದರೆ, ಕಳೆದ ಮೂರು ವರ್ಷ ಏನು ಬ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಬೊಮ್ಮಾಯಿಯವರಾಗಿದ್ದರು. ಅವ್ರ ಹತ್ರ ನಾವು ಸತತವಾಗಿ ಸಂಪರ್ಕ ಮಾಡಿ ನಾವು ಯಾವ ಪಕ್ಷ ಅಂತ ಹೋಗ್ತಾ ಇದ್ವಿ. ಹೋಗಿ ಕೇಳಲಾಗಿ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಲಿಲ್ಲ. ಐದು ಕೋಟಿ ಇಟ್ಟಿದ್ರು. ಐದು ಕೋಟಿ ಮೂರು ವರ್ಷಕ್ಕೆ ಐದು ಕೋಟಿ ಕೊಟ್ಟಿದ್ದಾರೆ. ನಾವು ಈ ಟೋಟಲ್ ಕೊರೋನಾ ಬಂದ ಆದಮೇಲೆ ಮೂರು ವರ್ಷ ಒಬ್ರಿಗೊಂದು ರೂಪಾಯಿ ಲೋನ್ ಕೊಡಲಿಲ್ಲ. ಹಿಂಗೆ ಬೇರೆ ಜಾತಿಗಳಿಗೆ ಐನೂರು ಐನೂರು ಕೋಟಿ ಕೊಟ್ಟರು, ಗೌಡಾಸ್ಗೆ ಮತ್ತು ಲಿಂಗಾಯತ್ಸ್ಗೆ ಐನೂರು ಐನೂರು ಕೋಟಿ ಕೊಟ್ಟರು. ನಮ್ಗೆ ಯಾಕೆ ಕೊಡಲಿಲ್ಲ? ನಾವು ಜಾತಿ ಕಡಿಮೆ, ಜನಸಂಖ್ಯೆ ಕಡಿಮೆ ಇದ್ದಾರೆ, ಕೇಳೋರಿಲ್ಲ ನಮಗೆ. ಒಬ್ಬನು ಎಮ್ ಎಲ್ ಎ ಇಲ್ಲ, ಒಬ್ಬರು ಎಮ್ ಎಲ್ ಸಿ ಇಲ್ಲ. ಹಂಗಾಗಿ ಇದನ್ನು ಕಡೆಗಣಿಸ್ತಾ ಇದ್ದಾರೆ. ಆಮೇಲೆ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಈ ಸರಿ ನಿಮ್ಮನ್ನೊಬ್ಬರು ಎಮ್ ಎಲ್ ಸಿ ಮಾಡ್ತೀರಿ ಅಂತ. ನೂರಕ್ಕೆ ನೂರು ಈ ಸರಿ ಒಬ್ಬರು ನಮ್ಮವ್ರು ಎಮ್ ಎಲ್ ಸಿ ಆಗ್ತಾರೆ ಅಂತ ನೂರಕ್ಕೆ ಭರವಸೆ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತ ನಾವು ಎಲ್ಲ ನನ್ನ ಮಡಿವಾಳ ಬಂಧುಗಳನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಸಮಾಜದ ಅಧ್ಯಕ್ಷರು ಅವ್ರು ಹೇಳ್ತಾರೆ ಬಿಜೆಪಿಯ ರಾಘವೇಂದ್ರ ಅವರಿಗೆ ಬೆಂಬಲ ನೀಡಿ ಅಂತ ಹೇಳ್ತಾರೆ. ತಾವು ರಾಜ ಕೊಟ್ರು ಕೊಟ್ರಪ್ಪ ಅವರು ಹೇಳ್ತಾರೆ, ತಾವು ರಾಜ್ಯಾಧ್ಯಕ್ಷರಿಗೆ ಬಂದು ತಾವು ಹೇಳ್ತೀರಾ ಎಲ್ಲರೂ ಕೂಡ ಕಾಂಗ್ರೆಸ್ ಬೆಂಬಲ ನೀಡಿದೆ, ಏನಿದು?
ಯಾರು ಈಗ ಕೊಟ್ರಪ್ಪ ಕೊಟ್ರಪ್ಪ ಅವರು ತಾಲೂಕು ಅಧ್ಯಕ್ಷರು ಇರ್ಬೋದು, ಇದ್ದಾರೆ. ಇದ್ದರೆ ಸಮಾಜಕ್ಕೆ ಏನು ಅಂತ ಇಲ್ಲಿ ಏನಂತ ಹೇಳ್ಬೇಕಲ್ವ?
ಈ ಸಾಗರಕ್ಕೆ ಏನು ಮಾಡಿದ್ದಾರೆ ಅಂತ ಹೇಳ್ಬೇಕಲ್ವಾ? ನೋಡಿ, ನಾನು ಹೇಳ್ತೀನಿ, ಈಗ ನಾವು ಆರೂವರೆ ಕೋಟಿ ಕೊಡ್ಸಿದ್ದೀನಿ ನಾನು ನಮ್ಮ ಸಮಾಜ ಸಮುದಾಯ ಭವನಗಳಿಗೆ. ನಾವು ಕೊಡ್ಸಿರೋದಕ್ಕೆ ನಾವು ಹೇಳ್ತೀವಿ. ಅವ್ರು ಏನು ಕೊಡ್ಸಿದ್ದಾರೆ? ಈಗ ಯಡಿಯೂರಪ್ಪ ಯಡಿಯೂರಪ್ಪರು ಮುಖ್ಯಮಂತ್ರಿಗಳಾಗಿದ್ರಲ್ವಾ, ರಾಘವೇಂದ್ರ ಅವರು ತುಂಬ ಹತ್ರ ಅಂತಲ್ವಾ, ಏನು ಕೊಡ್ಸಿದ್ದಾರೆ ಕೇಳಬೇಕಲ್ವಾ?
ಸರ್, ಅವರ
ಕೊಡ್ಸ ಹತ್ತು ಲಕ್ಷ ಕೊಡ್ಸಿರೋದು ನಾನು ಸಾಗರಕ್ಕೆ ಕೃಷ್ಣ ಇದ್ದಾಗ ಅದಾಗಿದ್ದು. ಆಮೇಲೆ ನಾ ಹೇಳಿದ್ದು ಯಡಿಯೂರಪ್ಪನವರು ಆಯಿತು ಸಾಗರಕ್ಕೆ ಅವ್ರು ಹೇಳಿದ್ರು ಎಷ್ಟು ಕೊಟ್ಟು ಎಷ್ಟು ಲಕ್ಷ ಅಂತ ಹೇಳಿದ್ರು, ಹತ್ತು ಲಕ್ಷ ಕೊಟ್ಟಿದ್ದೀರಿ.
ಹತ್ತು ಲಕ್ಷ.
ಯಾಕೆ ನೀವು ಶಿಕಾರಿಪುರಕ್ಕೆ ಎರಡು ಕೋಟಿ ಕೊಟ್ಟಿದ್ದೀರಾ, ಸಾಗರಕ್ಕೆ ಯಾಕೆ ಕೊಟ್ಟಿಲ್ಲ? ಇದೆಲ್ಲ ಪ್ರಶ್ನೆಗಳು. ಸಾಗರದಲ್ಲಿ ಮಾತ್ರ ಅವ್ರಿಗೆ ಓಟ್ ಹಾಕ್ತಾರೆ ಜನ, ಇಲ್ಲಿ ಓಟ್ ಹಾಕಲ್ಲ. ಈಗ ಎಂ ಪಿ ಎಲೆಕ್ಷನ್ ಬಂದಿದೆ, ಓಟ್ಗೋಸ್ಕರ ಇವ್ರಿಗೆ ಕೇಳ್ತಾರೆ. ನಾನು ಅದೆಲ್ಲ ಪ್ರಶ್ನೆ ಕೇಳೋದು. ಈಗ ಸಾಗರ ಸೊರಬ ಸೊರಬಕ್ಕೆ ಯಾಕೆ ಕೊಟ್ಟಲಿಲ್ಲ? ಸೊರಬಗೆ ಸ್ಯಾಂಕ್ಷನ್ ಮಾಡಿದರು ಐವತ್ತು ಲಕ್ಷ, ಕ್ಯಾನ್ಸಲ್ ಆಗಿದೆ. ಇವೆಲ್ಲ ನಮಗೆ ಮಾಹಿತಿಗಳಿದೆ. ಸುಮ್ಮನೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ಗಳಿದೆ. ಡಾಕ್ಯುಮೆಂಟ್ಸ್ ಇದ್ದರೆ ನಾವೇನು ಮಾತಾಡೋಣ. ನಾನು ರಾಜ್ಯಾಧ್ಯಕ್ಷನಾಗಿ ನನಗೆ ಅದರ ರೆಸ್ಪಾನ್ಸಿಬಲ್ ಇರುತ್ತೆ. ನಾಳೆ ಬೆಳಗ್ಗೆ ಯಾವುದೇ ಕೇಳಿದ್ರೆ ಇದು ಡಾಕ್ಯುಮೆಂಟ್ಸ್ ಇದೆ. ನಾನು ಆರೂವರೆ ಕೋಟಿ ಕೊಟ್ಟಿರೋದಕ್ಕೆ ಯಾವ್ಯಾವ ತಾಲೂಕು ಕೊಡ್ತಿರೋದು ಸತ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಾನು. ಯಾ ಹೊನ್ನಾವರ, ಭಟ್ಕಳ ಮತ್ತು ಸಿ ಇದು ಸಿರ್ಸಿ ಈ ಕಡೆ ಭಾಗದಲ್ಲಿ, ಶಿವಮೊಗ್ಗಕ್ಕೆ ಒಂದು ಕೋಟಿ ಹಾಕ್ಸಿದ್ರಿ. ಇವೆಲ್ಲ ನಾವು ಮಾಡಿರೋದು ಈ ಈ ಕಡೆ ಭಾಗದಲ್ಲಿ. ಸುಮ್ಮನೆ ಹೇಳ್ಬೋದು, ನಮ್ಮ ಸಮಾಜ ನೂರಕ್ಕೆ ನೂರು ಈಗ ಸರ್ವೆ ಮಾಡಿಸಿದ್ದೀರಿ ನಾವು, ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಕಾಂಗ್ರೆಸ್ ಪರನೇ ಇದ್ದಾರೆ, ತರ್ಟಿ ಪರ್ಸೆಂಟ್ ಇರ್ತಾರೆ, ನಾವೇನು ಮಾಡೋಕ್ಕಾಗಲ್ಲ ಅವ್ರ ಮನೋಭಾವ. ಆದರೆ ನಾನು ಹೇಳೋದಿಷ್ಟೇ, ನಮ್ಮ ಸಮಾಜದವರು ನಮ್ಮ ಸಮಾಜಕ್ಕೆ ಏನು ಮಾಡಿದ್ದಾರೆ ಅದಕ್ಕೆ ನಾವು ವೋಟ್ ಮಾಡ್ಬೇಕಷ್ಟೇ. ನಾವೇನು ಮಾ ಕಾಂಗ್ರೆಸ್ ಮಾಡಲಿಲ್ಲ, ನಾವು ಅವ್ರಿಗೆ ವೋಟ್ ಮಾಡಲ್ಲ ನೆಕ್ಸ್ಟು. ಈ ಥರ ನಮ್ಮ ನಮ್ಮ ಧ್ಯೇಯ ಇದೆ. ಅದಕ್ಕೆ ಮಾಡಿದ್ದಾರೆ ಮಾಡಿ ಅಂತ ನಾನು ನಮ್ಮ ಮಡಿವಾಳರನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ.